ನಮಸ್ಕಾರ ಸ್ನೇಹಿತರೆ, welcome to my channel. ನೀವಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಮರಣದ ನಂತರ ದೇವರ ಜೊತೆಗೆ ಯಾವ ರೀತಿ ಸಂಭಾಷಣೆ ಇರುತ್ತೆ ಎಂಬುದರ ಬಗ್ಗೆ ಮಾಹಿತಿ ಇದೆ. ಬನ್ನಿ ತಿಳಿದುಕೊಳ್ಳೋಣ. ಒಬ್ಬ ವ್ಯಕ್ತಿ ಸಾಯುತ್ತಾನೆ. ದೇಹದಿಂದ ಆತ್ಮ ಹೊರಬರುತ್ತದೆ. ಸುತ್ತಲೂ ನೋಡಿದರೆ ದೇವರು ತನ್ನ ಕೈಯಲ್ಲಿ ಒಂದು ಪೆಟ್ಟಿಗೆಯೊಡನೆ ಬಂದು ನಿಂತಿರುತ್ತಾನೆ. ಸತ್ತಿರುವ ವ್ಯಕ್ತಿ ಮತ್ತು ದೇವರ ನಡುವೆ ಸಂಭಾಷಣೆ ಹೀಗೆ ಸಾಗುತ್ತದೆ. ದೇವರು ಮಾನವನಿಗೆ ಹೇಳುತ್ತಾರೆ, ಮಾನವ, ಇನ್ನು ಈ ಜನ್ಮ ಮುಗಿಯಿತು, ನಡೆ ಹೋಗೋಣ. ಮಾನವ ದೇವರಿಗೆ ಕೇಳುತ್ತಾನೆ, ಅಯ್ಯೋ, ಇಷ್ಟು ಬೇಗನೆ? ನಾನು ಭವಿಷ್ಯದ ಬಗ್ಗೆ ಎಷ್ಟು ಕನಸು ಕಂಡಿದ್ದೆ. ದೇವರು, ತಪ್ಪದೆ ನೀನು ನನ್ನೊಡನೆ ಬರಲೇಬೇಕು, ನಿನ್ನ ಸಮಯ ಮುಗಿದಿದೆ. ಮಾನವ ದೇವರಿಗೆ ಕೇಳುತ್ತಾನೆ, ಸರಿ, ಆ ಪೆಟ್ಟಿಗೆ ಕೊಡಿ, ಏನು ತಂದಿರುವೆ ನೋಡುವೆ. ದೇವರು, ಅದರಲ್ಲಿ ನಿನಗೆ ಸಂಬಂಧಿಸಿದ ವಸ್ತುಗಳೇ ಇರುವುದು. ಮಾನವ, ನನ್ನದು ಅಂದರೆ ನನ್ನ ಬಟ್ಟೆಗಳು, ದುಡ್ಡು ಕಾಸು, ಆಸ್ತಿ, ಭೂಮಿ ಪತ್ರಗಳು. ದೇವರು ಮಾನವನಿಗೆ ಹೇಳುತ್ತಾರೆ, ಅವು ಯಾವಾಗಲೂ ನಿನ್ನವಲ್ಲ, ಅವೆಲ್ಲ ಭೂಮಿಯವೇ, ಅಲ್ಲಿಯೇ ಇರುತ್ತವೆ. ಮಾನವ ದೇವರಿಗೆ ಕೇಳುತ್ತಾನೆ, ನನ್ನ ಜ್ಞಾಪಕಗಳು? ದೇವರು, ಅಲ್ಲ, ಜ್ಞಾಪಕಗಳು ಕಾಲಕ್ಕೆ ಸಂಬಂಧಿಸಿದವು, ಕಾಲಗರ್ಭದಲ್ಲೇ ಸೇರಿ ಹೋಗುತ್ತವೆ. ಮಾನವ, ನನ್ನ ಸ್ನೇಹಿತರು? ದೇವರು, ಅವರು ನಿನ್ನ ಜೊತೆ ಕೇವಲ ಸ್ವಲ್ಪ ದೂರ ಬರುವ ಪ್ರಯಾಣಿಕರಷ್ಟೇ. ಮಾನವ ದೇವರಿಗೆ ಕೇಳುತ್ತಾನೆ, ನನ್ನ ಹೆಂಡತಿ ಮಕ್ಕಳು? ದೇವರು, ಅವರುಗಳು ನಿನ್ನ ಜೊತೆ ಕಲಿತು ನಾಟಕದಲ್ಲಿ ಪಾಲ್ಗೊಂಡು ಪಾತ್ರಧಾರಿಗಳು ಮಾತ್ರ. ಮಾನವ ದೇವರಿಗೆ ಕೇಳುತ್ತಾನೆ, ಹಾಗಾದರೆ ಅದರಲ್ಲಿ ನನ್ನ ಶರೀರ ಇರಬಹುದಲ್ಲವೇ? ದೇವರು ಮಾನವನಿಗೆ ಹೇಳುತ್ತಾರೆ, ತಪ್ಪು, ಅದು ಮಣ್ಣಿಗೆ ಸೇರುತ್ತದೆ, ಅದು ಮಣ್ಣಿಗೆ ಸಂಬಂಧ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಮಾನವ ತೀರಿ ಹೋದ ಮೇಲೆ ದೇವರ ನಡುವೆ ಯಾವ ರೀತಿ ಸಂಭಾಷಣೆ ಇರುತ್ತೆ ಎಂಬುದರ ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ವಿಡಿಯೋ ಬಗ್ಗೆ ಏನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.